ಇದು ಕನ್ನಡ ಲೇಖನಗಳ ಮಾಲಿಕೆಯಲ್ಲಿ ಸಂಚಿಕೆ 16. ಇಂದಿನ ಲೇಖನದ ಶೀರ್ಷಿಕೆ ಗಣತಿಯು ಅಣತಿಯಂತಿರದೆ ನಿಖರವಾಗಿರಲಿ. ಮೈಸೂರು ಮಿತ್ರ ದಿನಪತ್ರಿಕೆಯಲ್ಲಿ ಪ್ರಕಟವಾಗಿರುವ ಲೇಖನ. ಇಲ್ಲಿನ ವಿಷಯವು ಇಂದಿನ ವಾಸ್ತವಕ್ಕೆ ಪೂರಕವಾಗಿದ್ದು ಪ್ರಸ್ತುತ ಚರ್ಚೆಯಲ್ಲಿರುವ ಹಾಗೂ ಬಗೆಹರಿಯುವಂತೆ ಕಾಣದ ವಿಷಯವಾಗಿದೆ. ಬನ್ನಿ ಲೇಖನದಲ್ಲಿ ಏನಿದೆ ನೋಡೋಣ. ಲೇಖನದ ಶೀರ್ಷಿಕೆ ಗಣತಿಯು ಅಣತಿಯಂತಿರದೆ ನಿಖರವಾಗಿರಲಿ. ಮತ್ತೊಮ್ಮೆ ಲೇಖನದ ಶೀರ್ಷಿಕೆ ಗಣತಿಯು ಅಣತಿಯಂತಿರದೆ ನಿಖರವಾಗಿರಲಿ. ಕೆಲವು ದಿನಗಳಿಂದ ಜಾತಿಗಣತಿಯ ಅಂಕಿ ಸಂಖ್ಯೆಗಳು ಕುರಿತಾಗಿ ಪರ ವಿರೋಧಗಳ ಹೇಳಿಕೆಗಳು ರಾಜ್ಯದ ಎಲ್ಲ ಜಾತಿಯವರಿಂದಲೂ ವರ್ಗಗಳಿಂದಲೂ ಬರುತ್ತಿವೆ. ಸಲ್ಲಿಸಿರುವ ವರದಿಯಲ್ಲಿ ಸಂಖ್ಯೆ ಹೆಚ್ಚಿದ್ದವರು ಗಣತಿ ಸರಿಯಾಗಿದೆ ಎಂದು ಹಾಗೂ ಕಡಿಮೆ ಇದ್ದವರು ವರದಿ ತಪ್ಪಿದೆ ಎನ್ನುವುದು ಕೇಳಿಬರುತ್ತಿರುವ ಕೂಗು. ಮಾಧ್ಯಮಗಳಲ್ಲಿ ನಿತ್ಯವೂ ಅದರದೇ ದೊಡ್ಡ ಸುದ್ದಿ. ಆದರೆ ಸಮಸ್ಯೆಯ ಇತ್ಯರ್ಥದ ಬಗ್ಗೆ ಯಾರೂ ತಲೆಕೆಡಿಸಿಕೊಂಡಂತೆ ಕಾಣುತ್ತಿಲ್ಲ. ಬಹುಶಃ ರಾಜಕೀಯದಲ್ಲಿ ಇದೊಂದು ಅಸ್ತ್ರವಾಗಿರುವುದರಿಂದ ಬಗೆಹರಿಯುವುದು ಬೇಕಿಲ್ಲದಿರಬಹುದು. ನಮ್ಮ ರೈತರ ಸಮಸ್ಯೆಯೂ ಹಾಗೆಯೇ ಅಲ್ಲವೇ? ಸಮಸ್ಯೆಯು ಜೀವಂತವಾಗಿದ್ದರೆ ರಾಜಕೀಯ ಚದುರಂಗದಾಟಕ್ಕೆ ಅನುಕೂಲವಾಗಬಹುದೇನೋ. ಅಷ್ಟಕ್ಕೂ ಜಾತಿ ಗಣತಿ ಯಾಕಾದರೂ ಬೇಕು? ಜಾತಿಗಳ ನಡುವೆ, ಧರ್ಮಗಳ ನಡುವೆ ವಿರಸ ಮೂಡಿಸಿ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವುದಕ್ಕಲ್ಲದೆ ಬೇರೆ ಕಾರಣ ಏನಿದೆ? ಕುವೆಂಪುರವರು ನೀಡಿರುವ ಸಂದೇಶದಂತೆ ವಿಶ್ವಮಾನವನಾಗಿ ಹುಟ್ಟಿದ ಮಗುವನ್ನು ದೇಶ, ಭಾಷೆ, ಮತ, ಜಾತಿ, ಜನಾಂಗ, ವರ್ಣ ಇತ್ಯಾದಿಗಳಿಂದ ಬಂಧಿಸಿ ಅಲ್ಪಮಾನವನನ್ನಾಗಿಸುವ ಬದಲು ಅವುಗಳಿಂದ ಮುಕ್ತಗೊಳಿಸಿ ವಿಶ್ವಮಾನವನನ್ನಾಗಿಸುವುದು ಒಳಿತಲ್ಲವೇ? ಪ್ರಜಾಪ್ರಭುತ್ವವನ್ನು ಜಾತಿಯ ವಿಂಗಡಣೆಯಿಲ್ಲದೆ ನಡೆಸಲಾಗದಂಥ ವ್ಯವಸ್ಥೆಯನ್ನು ವ್ಯವಸ್ಥಿತವಾಗಿ ನಿರ್ಮಿಸಿಯಾಗಿದೆ. ಜಾತಿಯ ಹೆಸರಿನಲ್ಲಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವುದು, ಜಾತಿಯ ಹೆಸರಿನಲ್ಲಿ ಮತ ಕೇಳುವುದು, ಜಾತಿಯ ಹೆಸರಿನಲ್ಲಿ ಅಧಿಕಾರ ಪಡೆಯುವುದನ್ನು ನಿಲ್ಲಿಸುವವರೆಗೂ ಜಾತಿ ಜೀವಂತವಾಗಿರುತ್ತದೆ. ಬಹುಶಃ ಜಾತಿ ಚಿರಾಯು. ನಾವು ಅರಿಯಬೇಕಾಗಿದೆ, ಗಣತಿ ಮಾಡಬೇಕಾಗಿರುವುದು ಜಾತಿಗಳನ್ನಲ್ಲ. ಅದಕ್ಕೂ ಮೀರಿದ ಗಣತಿಗಳು ಬಹಳಷ್ಟಿವೆ. ಅವುಗಳ ಗಣತಿಯು ಅಭಿವೃದ್ಧಿಗಾಗಿ ತ್ವರಿತ ಹಾಗೂ ವೈಜ್ಞಾನಿಕವಾಗಿ ಆಗಬೇಕಾಗಿದೆ. ಮೊದಲು 2 ದಶಕಗಳಿಂದ ಆತ್ಮಹತ್ಯೆಗೆ ಶರಣಾದ ಅನ್ನದಾತರ ಗಣತಿ ಹಾಗೂ ಕೃಷಿಕನ ಜೀವನವನ್ನು ಹೇಗೆ ಉಜ್ವಲಗೊಳಿಸಬಹುದು ಎಂಬುದರ ಗಣತಿ. ಪದವಿಗಳನ್ನು ಪಡೆದು ನಿರುದ್ಯೋಗಿಯಾಗಿ ವಯಸ್ಸು ಏರುತ್ತಿರುವ ಯುವಕರ ಗಣತಿ ಆಗಬೇಕಾಗಿದೆ. ಕಾಲೇಜಿನಲ್ಲಿ ಕಲಿತ ವಿದ್ಯೆಯ ಜೊತೆಗೆ ಸ್ವತಂತ್ರವಾಗಿ ಉದ್ಯೋಗ ಸೃಷ್ಟಿಸಿಕೊಳ್ಳುವ ಕೌಶಲ್ಯವನ್ನು ಕಲಿಸಿ ಪ್ರಾರಂಭಿಕ ಹಣಕಾಸಿನ ಸಹಾಯ ಕೊಟ್ಟು ದುಡಿಮೆಯ ದಾರಿ ತೋರಿಸುವ ಬಗ್ಗೆ ಗಣತಿ. ಮಿತವಾಗಿ ನೀರನ್ನು ಬಳಸಿ ಎನ್ನುವ ಬದಲು ಜನಸಂಖ್ಯೆಗೆ ಅನುಗುಣವಾಗಿ ಸಾಕಷ್ಟು ನೀರಿನ ಲಭ್ಯತೆ ಹಾಗೂ ಸಂಗ್ರಹಣೆಯ ಕುರಿತು ಗಣತಿ.
ಅತಿವೃಷ್ಟಿ, ಅನಾವೃಷ್ಟಿ, ನೈಸರ್ಗಿಕ ವಿಕೋಪಗಳ ವಿರುದ್ಧ ಹೋರಾಡುವ ಸಾಮರ್ಥ್ಯ ಹಾಗೂ ಹೇಗೆ ವೈಜ್ಞಾನಿಕವಾಗಿ ಪರಿಹರಿಸಿಕೊಳ್ಳಬಹುದು ಎಂಬುದರ ಗಣತಿ. ಪ್ರತಿ ವರ್ಷ ಮುಚ್ಚುತ್ತಿರುವ ಸರ್ಕಾರಿ ಕನ್ನಡ ಶಾಲೆಗಳ ಗಣತಿ ಹಾಗೂ ಕನ್ನಡ ಮಾಧ್ಯಮದಲ್ಲಿ ವಿದ್ಯೆ ಕಲಿತ ಮಕ್ಕಳ ಭವಿಷ್ಯಕ್ಕೆ ಭದ್ರತೆ ನೀಡುವ ಗಣತಿ. ಹಣಕಾಸಿನ ಬಲಾಢ್ಯತೆ ಇಲ್ಲದವರು ಚಿಕಿತ್ಸೆ ಪಡೆಯಲು ಸಾಧ್ಯವಾಗದೆ ಅನಾರೋಗ್ಯದಿಂದ ನರಳುತ್ತಿರುವವರ ಗಣತಿ ಹಾಗೂ ತಾರತಮ್ಯವಿಲ್ಲದೆ ಎಲ್ಲರಿಗೂ ಉಚಿತ ಚಿಕಿತ್ಸೆ ನೀಡುವ ಕುರಿತು ಗಣತಿ. ಶಾಸಕರು, ಸಂಸದರು, ಮಂತ್ರಿ ಮಹೋದಯರ ಆಸ್ತಿ ಎಷ್ಟು ಹೆಚ್ಚಾಗಿದೆ ಎಂಬುದರ ಗಣತಿ. ಅಧಿಕಾರಿಗಳು ಭ್ರಷ್ಟಾಚಾರ ಎಸಗಿ ಲೂಟಿ ಮಾಡಿದ ಹಣದ ಗಣತಿ ಹಾಗೂ ಇವರುಗಳು ಸಮಾಜಕ್ಕೆ ಮಾಡಿದ ಸೇವೆಯ ಪ್ರಮಾಣದ ಕುರಿತು ಗಣತಿ. ರಾಜ್ಯದಲ್ಲಿ ಬೃಹತ್ ಯೋಜನೆಯ ಹೆಸರಲ್ಲಿ ಕೈಗೊಳ್ಳುವ ಹೊಸ ಹೊಸ ಕಾಮಗಾರಿಗಳಲ್ಲಿ ಅಪವ್ಯಯವಾದ ಅಥವಾ ಕೊಳ್ಳೆ ಹೊಡೆದ ಹಣದ ಗಣತಿ. ಅವಶ್ಯಕವಿಲ್ಲದ ಕಡೆಗಳಲ್ಲಿ ಅನಾವಶ್ಯಕವಾಗಿ ಹಾಗೂ ಪ್ರತಿಷ್ಠೆಗಾಗಿ ಕೈಗೊಂಡು ವಿಫಲವಾಗಿರುವ ಭಾರೀ ಯೋಜನೆಗಳ ಗಣತಿ. ಬೆಂಗಳೂರನ್ನೇ ಕೇಂದ್ರೀಕರಿಸಿ ಹೊಸ ಉದ್ಯಮವನ್ನು ಸ್ಥಾಪಿಸುವ ಬದಲು ತಾಲೂಕು ಕೇಂದ್ರಗಳಲ್ಲಿ ಅಲ್ಲಿನ ಸಂಪನ್ಮೂಲಗಳಿಗೆ ಪೂರಕವಾದ ಉದ್ಯಮಗಳನ್ನು ಸ್ಥಾಪಿಸುವ ಗಣತಿ. ಮತಕ್ಕಾಗಿ ಕಣ್ಣಿಗೆ ಮಣ್ಣೆರಚಿ ನೀರು ಕೊಡುವೆನೆಂದು ಕೋಟಿ ಕೋಟಿ ಹಣ ಖರ್ಚು ಮಾಡಿ ತೋಡಿದ ನಾಲೆಗಳು ನೀರು ಕಾಣದೆ ವ್ಯರ್ಥವಾಗಿರುವ ಉದ್ದದ ಗಣತಿ ಹಾಗೂ ಜಲಾಶಯಗಳ ನಿರ್ವಹಣೆಯಲ್ಲಿ ಆಗುತ್ತಿರುವ ಲೋಪಗಳ ಗಣತಿ. ಅಕ್ರಮವಾಗಿ ಕಬಳಿಸಿರುವ ಸರ್ಕಾರಿ ಜಮೀನು, ಗೋಮಾಳಗಳು, ಸ್ಮಶಾನಗಳು, ಕೆರೆಯಂಗಳ ಮುಂತಾದವುಗಳ ಗಣತಿ. ಹೀಗೆ ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿ ಮಾಡಬೇಕಾಗಿರುವ ಗಣತಿಗಳು ಬಹಳಷ್ಟಿವೆ. ಅವುಗಳೆಲ್ಲವನ್ನು ಬದಿಗಿಟ್ಟು ಸರ್ವಸಮ್ಮತವಲ್ಲದ ಜಾತಿಗಣತಿಯು ವೈಮನಸ್ಸಿಗೆ ಕಾರಣವಾಗಿದೆ. ಇದೊಂದು ಸಮಾಜಕ್ಕೆ ಇಕ್ಕಮದ್ದು ಹಾಕಿದಂತಾಗಿದೆ. ಇಟ್ಟ ಮದ್ದಿನಿಂದ ಸುಧಾರಿಸಿಕೊಳ್ಳಲು ಕಾಲಾವಕಾಶ ಬೇಕಾಗುತ್ತದೆ. ಇಲ್ಲಿ ಹುಣಸೂರು ಕೃಷ್ಣಮೂರ್ತಿ ರಚನೆಯ ಕಾವ್ಯ ನೆನಪಾಗುವುದು. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ, ಹುಟ್ಟಿ ಸಾಯುವ ಮನ್ಸ ಮನ್ಸನ್ ಮಧ್ಯೆ ಕೀಳ್ಯಾವುದೋ ಮೇಲ್ಯಾವುದೋ. ಜಾತಿ ವ್ಯವಸ್ಥೆಗೆ ರಾಜಕೀಯ ಪಕ್ಷಗಳು ಅಷ್ಟೊಂದು ಮಹತ್ವ ಕೊಡುತ್ತಿರುವಾಗ ಮಾಡುವ ಗಣತಿಯು ಅಷ್ಟೇ ನಿಖರವಾಗಿ ಭಿನ್ನಾಭಿಪ್ರಾಯ ಬರದ ಹಾಗೆ ಇರಬೇಕಲ್ಲವೇ? ನಾಲ್ಕೈದು ದಶಕಗಳ ಹಿಂದಿನ ಕಾಲಘಟ್ಟದಲ್ಲಿ ಕಂಪ್ಯೂಟರ್ ಹಾಗೂ ಅಂತರ್ಜಾಲದ ಉಪಯೋಗ ಇಂದಿನಂತೆ ಅಭಿವೃದ್ಧಿಗೊಂಡಿರಲಿಲ್ಲ. ಇಂದು ಎಲ್ಲವೂ ಡಿಜಿಟಲ್ ಆಗಿರುವುದರಿಂದ ಎಲ್ಲವೂ ಸರಳವಾಗಿದೆ. ಚುನಾವಣೆಗಳನ್ನು ನಡೆಸುವಾಗ ಬಹಳಷ್ಟು ದಿನಗಳ ಸಿದ್ಧತೆ ನಡೆಸಿ ಸ್ಪಷ್ಟವಾಗಿ ಫಲಿತಾಂಶ ಘೋಷಿಸಿ ಸರ್ಕಾರವನ್ನು ರಚಿಸುವ ಸಾಮರ್ಥ್ಯ ಇರುವ ನಮಗೆ ಜಾತಿ ಗಣತಿ ಜನಗಣತಿ ಕೆಲಸಗಳು ಅದರ ಮುಂದೆ ಏನೇನೂ ಅಲ್ಲ. ಅಂಕಿಅಂಶಗಳ ಪ್ರಕಾರ 100% ಜನರಿಗೆ ಆಧಾರ್ ಕಾರ್ಡ್ ವಿತರಣೆಯಾಗಿದೆ. ಜಾತಿವಾರು ಜನಗಣತಿಗಾಗಿ ಬೇಕಾಗುವ ಅಂಶಗಳನ್ನು ಅಳವಡಿಸಿ ವಿಶೇಷವಾದ ಸಾಫ್ಟ್ವೇರ್ ಅಭಿವೃದ್ಧಿಗೊಳಿಸಿ ರಾಜ್ಯದಲ್ಲಿ ಇರುವ ಎಲ್ಲ ಮತಕೇಂದ್ರಗಳಿಗೆ ಚುನಾವಣಾ ಆಯೋಗದ ಅನುಸಾರ ಮತಗಟ್ಟೆಗಳ ಸಂಖ್ಯೆ 58,282 ಇವೆ. ಡಿಜಿಟಲ್ ಉಪಕರಣದೊಂದಿಗೆ ಅಧಿಕಾರಿಗಳನ್ನು ಈ ಮತಕೇಂದ್ರಗಳಿಗೆ ನಿಯೋಜಿಸಿ ಅಗತ್ಯ ಇದ್ದಷ್ಟು ಕಾಲಾವಕಾಶ ಕೊಟ್ಟು ಆಧಾರ್ ಲಿಂಕ್ನೊಟ್ಟಿಗೆ ಫೋಟೋ ಸಹಿತ ನೋಂದಾಯಿಸಿಕೊಳ್ಳುವುದರಿಂದ ಗಣತಿ ಸುಗಮವಾಗುವುದು. ಈಗಾಗಲೇ 160 ಕೋಟಿ ಖರ್ಚು ಮಾಡಿಯೂ ಗಣತಿಯು ಸಮ್ಮತವಾಗಿರದಿರುವುದನ್ನು ಹಾಗೂ ಸ್ಪಷ್ಟತೆಯನ್ನು ನಿರೂಪಿಸಿಕೊಳ್ಳುವುದಕ್ಕೂ ಸಾಧ್ಯ ಇಲ್ಲದಂತಾಗಿದೆ. ಅಭಿವೃದ್ಧಿಪಡಿಸಿದ ಸಾಫ್ಟ್ವೇರ್ ಮೂಲಕ ರಾಜ್ಯದ ಪ್ರತಿಯೊಬ್ಬ ಪ್ರಜೆಯು ಕುಳಿತಲ್ಲಿಯೇ ತನ್ನ ಹೆಸರನ್ನು ಸೇರಿಸಿದೆಯೇ ಇಲ್ಲವೇ ಎಂಬುದನ್ನು ಖಚಿತಪಡಿಸಿಕೊಳ್ಳಬಹುದು. ಆಧಾರ್ ನಂಬರ್ ಇರುವಾಗ ಅದರೊಟ್ಟಿಗೆ ನಮ್ಮ ಇಡೀ ಕುಲವನ್ನೇ ಲಿಂಕ್ ಮಾಡಿಸುವುದರಿಂದ ಎಲ್ಲವೂ ತೆರೆದ ಪುಟದಂತಿರುವುದು. ಸರ್ಕಾರದ ಇಲಾಖೆಗಳಿಗೆ ಇದು ಸಾಧ್ಯವಾಗದಿದ್ದರೆ ನಮ್ಮಲ್ಲಿ ಪರಿಣಿತಿ ಹೊಂದಿರುವ ಸಾಫ್ಟ್ವೇರ್ ಕಂಪನಿಗಳಿಗೆ ವಹಿಸುವುದರಿಂದ 100% ಸರಿಯಾದ ಫಲಿತಾಂಶವನ್ನು ಸಿದ್ಧಪಡಿಸಿ ಅಂಜಿಕೆ ಅಳುಕು ಇಲ್ಲದೆ ಸಾರ್ವಜನಿಕವಾಗಿ ಜಾತಿಗಣತಿ ವರದಿಯನ್ನು ವೆಬ್ಸೈಟ್ಗಳಲ್ಲಿ ಬಿಡಬಹುದಾಗಿದೆ. ಭದ್ರತೆ ಎನ್ನುವುದಾದರೆ ಲಾಕ್ ಮಾಡಿ ಇಚ್ಛಿಸಿದವರು, ಸಂಶಯಕ್ಕೆ ಒಳಗಾಗುವವರು ತಮ್ಮ ಆಧಾರ್ ಸಂಖ್ಯೆ ನಮೂದಿಸಿ ಮಾಹಿತಿ ಪಡೆಯುವಂತೆ ತಂತ್ರಾಂಶ ಸಿದ್ಧಪಡಿಸಲಿ. ಇವತ್ತಿನ ತಂತ್ರಜ್ಞಾನವು ನಿಖರತೆಯಲ್ಲಿ ಎಷ್ಟೊಂದು ಮುಂದುವರಿದಿದೆ ಎನ್ನುವುದು ಎಲ್ಲರಿಗೂ ಗೊತ್ತಿರುವಂತಹದೇ. ಅಂತಹದರಲ್ಲಿ ಜಾತಿಗಣತಿಯಲ್ಲಿ ಏಕಿಷ್ಟು ಗೊಂದಲ? ನಿಮಗೆ ಅನಿಸುತ್ತಿಲ್ಲವೇ ಇಲ್ಲಿ ಏನೋ ಮರ್ಮ ಅಡಗಿದೆ, ಗಣತಿಯು ಅಣತಿಯಂತೆ ನಡೆದಿದೆ ಎಂದು? ಲೇಖನದ ಬಗ್ಗೆ ಪತ್ರಿಕೆಯ ನನ್ನ ಆತ್ಮೀಯ ಓದುಗರು ಕರೆ ಮಾಡಿ ವ್ಯಕ್ತಪಡಿಸಿದ ಅಭಿಪ್ರಾಯಗಳಲ್ಲಿ ಕೆಲವನ್ನು ನೀವೂ ಆಲಿಸಿ. ಇಲ್ಲಿಯವರೆಗೆ ತಮ್ಮ ಸಮಯವನ್ನು ನೀಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್.
ಅಲ್ಲ, ತಾವು ಈ BA ಮಾಡಿರೋದ್ರಿಂದ ಇದನ್ನು ಇಂಗ್ಲೀಷಿಗೆ ತರ್ಜುಮೆ ಮಾಡಿ ಯಾಕೆ ನೀವು ಡೆಕ್ಕನ್ ಹೆರಾಲ್ಡ್ ಅಂತ ಪತ್ರಿಕೆಗಳು ಕಳಿಸ್ಬಾರ್ದು?
ಹಾಂ, ಹೌದು. ಹೌದು. ಹಾಂ, ಅದೇ ಅದೇ.
ಯಾಕೆಂದರೆ ಇಲ್ಲ ಇಲ್ಲ ಅಂದರೆ ಅದನ್ನು ಮಾಡಿಕೊಡಿ, ನಿಮ್ಮ ಹೆಸರೇ ಹಾಕಿ ನಾನು ನೇರವಾಗಿ ರಾಷ್ಟ್ರಪತಿಗೂ PMಗೂ ಕಳಿಸ್ತೀನಿ.
ಹೌದು. ಹಾಂ. ಹೌದು.
ಏಕೆಂದರೆ ಅದರಲ್ಲಿ ಅಂತಹ ಒಂದು ಅಂಶಗಳನ್ನ ನೀವು ತಂದಿದ್ದೀರಿ. ಒಂದ ಎರಡ ಮೂರ ಓದ್ತಾ ಇದ್ರೆ 10 ಸಾರಿ ಓದಿದ್ರು ಈ ಜನಗಣತಿ ಅನ್ನೋದು ಎಂಥ ಕೆಟ್ಟ
ಹಾಂ. ಹಾಂ. <laughs> ಹೌದು.
ವಾಸನೆ ಅನ್ನೋದನ್ನ ಭಾಳ ಅದ್ಭುತವಾಗಿ ಬರ್ದಿದೆ.
ಜಾತಿ ಜಾತಿ ಜನಗಣತಿಗಿಂತ ಜಾತಿ ಗಣತಿ ಕೆಟ್ಟದ್ದು.
ಅಲ್ಲ, ಸಾರಿ, ಜಾತಿ ಜನಗಣತಿ ಅಂತ ಜಾತಿ ಗಣತಿ.
ಹಾಂ, ಹೌದು ಹೌದು.
ಅದಕ್ಕೆ ನಾನು ಹೇಳೋದು, ಜನಗಣತಿ ಮಾಡೋದು ಬೇರೆ ಪ್ರಶ್ನೆ, ಜಾತಿ ಗಣತಿ ಇದೆಯಲ್ಲ, ಇದರಿಂದ ಆಗ್ತಕ್ಕಂಥ ಅನಾಹುತ ಅಷ್ಟಿಷ್ಟು.
ಹಾಂ, ಹೌದು. ಹೌದು. ಹೌದು.
ನಿಮ್ಮದು ಲೇಖನ ಅದ್ಭುತವಾಗಿದೆ ಸರ್. ಇದನ್ನು ದಯವಿಟ್ಟು ನೀವು ಇಂಗ್ಲೀಷಿಗೆ ತರ್ಜುಮೆ ಮಾಡಿದ್ರೆ
ಧನ್ಯವಾದಗಳು. ಹೌದು ಹೌದು.
ನಾವೇ ವೆಬ್ಸೈಟಲ್ಲಿ ಎಲ್ಲ ಇದಕ್ಕೂ ಪತ್ರಿಕೆಗೂ ಹಾಕ್ಬಿಟ್ರೆ ಸರ್, ಖಂಡಿತ ಹೇಳ್ತೀನಿ, ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆಯ ಹೆಸರು ಮಾಡುತ್ತೆ.
ಹೌದು. ಹ್ಞೂ.
ಇವತ್ತು ನಿಮ್ಮದು ಜನಗಣತಿದು ಓದಿದೆ ನಾನು ಇದರದ್ದು.
ಆರ್ಟಿಕಲ್ಲು, ಹಾಂ.
ಚೆನ್ನಾಗಿದೆ ಸರ್, ಒಳ್ಳೆಯ ವಾಸ್ತವ ಸಂಗತಿ.
ಹಾಂ
ಆಂ.
ಹಾಂ.
ಆಮೇಲೆ ಭಾಳ ಭಾಳ ನಾನು ನೋಡಿದೆ ಜಾತಿ ಗಣತಿ ಬಗೆಗೆ ತುಂಬ ಒಳ್ಳೆ ಲೇಖನ ಬರೆದಿದ್ದೀರಾ.
ಹಾಂ.
ಅಯೋಗ್ಯರು ಯೋಗ್ಯರು ಎಲ್ಲರೂ ಸಮ್ಮಿಳನ ಆಗಿದೆ ಅಲ್ಲಿ. ಆಮೇಲೆ ಒಪ್ಕೊಂಡವ್ರನ್ನೇ ಊಟ ತುಂಬ ಚೆನ್ನಾಗಿದೆ ಅಂತ ಹೇಳಿ ಒಪ್ಕೊಂಡವರೇನೆ, ಥೂ ಅದೊಂದು ಊಟನ, ಅದಕ್ಕೆ ಏನೇನು ಬೆರೆಸ್ಬೇಕಾಗಿತ್ತು, ಏನೇನು ಆಗಬೇಕಿತ್ತು, ಅದು ಎಲ್ಲಿರಬೇಕಿತ್ತು, ಇಷ್ಟೇ ಇರಬೇಕಿತ್ತು ಅಂತಾರಲ್ಲ ಈ ಹಳ್ಳಿಗಾಡಿನ ಜನ.
ಹೌದು.
ಹಾಗಾಗಿ ಅವ್ರಿಗಿಂತ ಕೀಳಾಗಿ ವರ್ತನೆ ಮಾಡ್ತಾ ಇದ್ದಾರೆ. ನೀವು ಕೊಟ್ಟಿರೋ ಒಂದು ಸಜೆಷನ್ ಮಾತ್ರ ನಂಗೆ ತುಂಬ ಮನಸ್ಸಿಗೆ ಹಿಡಿದು, ನಾನು ಒಂದು ಲೇಖನ ಮಾಡಬೇಕು ಅಂತಿದ್ದೆ.
ನಿಜ. ಯಾವುದು ಸರ್?
ಈ ಆಧಾರ್ ಕಾರ್ಡ್ ಅಂತ ಏನು ಹಂಚಿದ್ದಾರೆ ಅದನ್ನು ಜಿಲ್ಲಾವಾರು ಅಥವಾ ತಾಲೂಕುವಾರು ಸಂಗ್ರಹ ಮಾಡಿ ಯಾವ್ಯಾವ ಕಮ್ಯುನಿಟಿಯವರು ಎಷ್ಟೆಷ್ಟು ಅದರಲ್ಲೆಲ್ಲ ಬಂದ್ಬಿಡುತ್ತಲ್ಲ ಡೀಟೇಲ್ಸು, ಇವನು ಯಾವ ಜಾತಿ, ಯಾವ ಕುಲ, ಇವನ ವಯಸ್ಸು, ಮನೆತನ ಏನೆಲ್ಲ ಬರುತ್ತಲ್ವ.
ಹೌದು. 100% ಸರ್. ಹಾಂ, ಹೌದು.
ಅದನ್ನು ಸಂಗ್ರಹ ಮಾಡ್ಕೊಂಡು ಇಲ್ಲೇ ಮಾಡ್ಕೊಳ್ಳೋ ಬಿಟ್ಬಿಟ್ಟು ಅದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ಅದನ್ನು ಸರಿ ಇಲ್ಲ ಬಿಸಾಡಿ, ಬ್ರಾಹ್ಮಣರು ಅಷ್ಟಿದ್ದಾರೆ, ಲಿಂಗಾಯತರು ಎಷ್ಟಿದ್ದಾರೆ, ಒಕ್ಕಲಿಗ ಹೀಗಿದ್ದಾರೆ, ಅವರು ST SC ಇಷ್ಟು, ಇದೆಲ್ಲ ಯಾಕೆ?
ಹೌದು. ಹಾಂ ಹಾಂ. ಹಾಂ
ಹಾಗಾಗಿ ತುಂಬ ಚೆನ್ನಾಗಿ ಬರೆದಿದ್ದೀರಿ. ಈ ಕಾಲೋಚಿತವಾದಂಥ ಒಂದು ಲೇಖನ, ತುಂಬ ಖುಷಿ ಆಯಿತು.
ಹಾಂ. Thank you, thank you.
Thank you, thank you.